ನಮ್ಮ ಹೆಸರು ಭಾಗ್ಯ ಅಂತ, ಬೆಂಗಳೂರಿಂದ ಬಂದಿದ್ದೀನಿ. ನಾನು ತುಂಬಾ ವರ್ಷದಿಂದನೂ ರಾಯರನ್ನೇ ನಂಬೋದು. ಇಲ್ಲಿ ಸಾಕಷ್ಟು ನನ್ನ ಫ್ರೆಂಡ್ ಎಲ್ಲ ಹೇಳಿದ್ದಾರೆ, ತುಂಬಾ ಚೆನ್ನಾಗಿದೆ, ಇಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ಬಂದಿದ್ದೀನಿ. ನನ್ಗೂ ಈಗ ಬಂದಾದ್ಮೇಲೆ ನಾನು ಏನೋ ಒಂದ್ ಬೇಡ್ಕೊಂಬಂದೆ, ಅದು ಆಗಿದೆ, ಸಂಜೆ ಬನ್ನಿ ಅಂತ ಹೇಳಿದ್ದಾರೆ. ನನ್ಗೆ ತುಂಬಾ ಖುಷಿ ಆಯ್ತು. ನನ್ಗೆ ರಾಯರು ಸತ್ಯ ನನ್ಗೆ ಮುಂಚೆಯಿಂದನೂ ಗೊತ್ತು. ಇಲ್ಲಿ ಊಟ ತುಂಬಾ ಚೆನ್ನಾಗಿತ್ತು, ಮತ್ತೆ ಇಲ್ಲಿ ಜನ ಎಲ್ಲ ನೋಡಾದ್ಮೇಲೆ ನಮ್ಗೆ ತುಂಬಾ ಸಂತೋಷ ಆಯ್ತು. ನಾನು ಅನ್ಕೊಂಬಂದಿದ್ದಾಯ್ತಲ್ವಾ, ಇವತ್ತೇ ಹಂಗಂದ್ರಲ್ವಾ ಸಂಜೆ ಬನ್ನಿ ಮೇಡಮ್ ಆಗಿದೆ ಅಂತ, ನನ್ಗೆ ಇನ್ನೂ ಬಹಳ ಸಂತೋಷ ಆಯ್ತು. ಬರ್ತೀವಿ ದೇವಸ್ಥಾನಕ್ಕೆ, ಇನ್ ಮುಂದೆನೂ ಬರ್ತೀವಿ.
ಬಂದಿದ್ದು ಒಂದೇ ವಾರದಲ್ಲಿ.
ಇವತ್ತೇ ಫಸ್ಟ್ ನಾನು ಅನ್ಕೊಂಡು ದೀಪ ಹಚ್ದೆ. ಆ ರಾಯರು ಎಷ್ಟು ಚೆನ್ನಾಗಿ ನನ್ಗೊಂದ್ ಕರುಣೆ ತೋರ್ಸಿದ್ರಂದ್ರೆ, ಫೋನ್ ಮಾಡ್ದೆ, ಸರ್ ಅದಾಗಿದ್ಯಾ ಇಲ್ಲ ಇನ್ನೂ ಲೇಟಾ ಅಂತ, ಆಗಿದೆ ಸಂಜೆ ಬನ್ನಿ ಅಂತ ಹೇಳಿದ್ರು. ನಂಗೆ ತುಂಬಾ ಸಂತೋಷ ಆಯ್ತು.
ಕೆಲಸ ಎಷ್ಟು ತಿಂಗಳಿಂದ
ಅದು ಸುಮಾರು ಒಂದ್ ವರ್ಷದ ಮೇಲಾಗಿತ್ತು ಸರ್.
ಇವತ್ತು ಕ್ಲಿಯರ್ ಆಗಿದೆ?
ಇವತ್ತು ಕ್ಲಿಯರ್ ಆಗಿದೆ, ಸಂಜೆ ಬನ್ನಿ ಬ್ಯಾಂಕ್ ಹತ್ರ ಹೋಗಿ ಮಾತಾಡಿ ಅಂತ ಹೇಳಿದ್ರು. ನನಗೆ ತುಂಬಾ ಸಂತೋಷ ಆಯ್ತು. ಅದೇ ಖುಷಿಯಿಂದನೇ ಕುಂತ್ಕೊಂಡಿದ್ದೆ ನಾನು.
ಬೇರೆ ಭಕ್ತಾದಿಗಳು ಬರ್ತಾರಲ್ಲ, ಭಕ್ತರು ಬರ್ತಾರಲ್ಲ, ಅವ್ರಿಗೆ ಏನ್ ಹೇಳ್ತೀರಿ?
ಹಾ, ಖಂಡಿತವಾಗ್ಲೂ ಎಲ್ರು ಬರ್ಲಿ. ನನ್ಗೆ ಇಷ್ಟು ಅನುಭವ ಆಯ್ತು ಅಂದಾದ್ಮೇಲೆ ನಾನು ಎಲ್ರಿಗೂ ಹೇಳೋದೇ, ಸಾಕಷ್ಟು ಜನ ಬರ್ಲಿ, ಇಲ್ಲಿ ಬಂದು ಆ ರಾಯರು ಮಹಿಮೆ ಏನಂತ ತಿಳ್ಕೊಂಡ್ಲಿ. ನನ್ ಮನೇಲೂ ನನ್ ರಾಯರನ್ನೇ ತುಂಬಾ ಪೂಜೆ ಮಾಡೋದು. ಇಲ್ಲೂ ನನ್ಗೆ ಬಂದ್ ಬಹಳ ಸಂತೋಷ ಆಯ್ತು. ಇವತ್ತು ತುಂಬಾ ಖುಷಿ ಆಯ್ತು.
ಊರ್ಜತ್ಕೃಪಾಪೂರಪಾಥೋ ನಿಧೇ ಮಂಕ್ಷು ತುಷ್ಟೋನುಗೃಹ್ಣಾಸಿ ಭಕ್ತಾನ್ ವಿಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ಋಜೋತ್ತಮ ಪ್ರಾಣಪಾದಾರ್ಚನ ಪ್ರಾಪ್ತ ಮಾಹಾತ್ಮ್ಯ ಸಂಪೂರ್ಣ ಸಿದ್ಧೇಶ ಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ಋಭುಸ್ವಭಾವಾಪ್ತ ಭಕ್ತೇಷ್ಟ ಕಲ್ಪದ್ರುರೂಪೇಶ ಭೂಪಾದಿವಂದ್ಯ ಪ್ರಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ವೃದ್ಧಂ ಯಶಸ್ತೆ ವಿಭಾತಿ ಪ್ರಕೃಷ್ಟಂ ಪ್ರಪನ್ನಾರ್ತಿಹಂತರ್ಮಹೋದಾರ ಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ತೃಪ್ತಾತಿ ಭಕ್ತೌಘ ಕಾಮ್ಯಾರ್ಥದಾತರ್ಭವಾಂಭೋಧಿ ಪಾರಂಗತ ಪ್ರಾಜ್ಞಭೋ. ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ. ಏಕಾಂತ ಭಕ್ತಾಯ ಮಾಕಾಂತ ಪಾದಾಬ್ಜ ಉಚ್ಚಾಯ ಲೋಕೆ ನಮಸ್ತೆ.
ते विभो। श्रीराघवेन्द्रार्य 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 पाहि प्रभो। ऐश्वर्यभूमन्महाभाग्यदायिन् परेशां च कृत्यादिनाशिन् प्रभो। श्रीराघवेन्द्रार्य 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 पाहि प्रभो। ओङ्कारवाच्यार्थभावेन भावेन लब्धोदय श्रीकयोगीश भो। श्रीराघवेन्द्रार्य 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 पाहि प्रभो। और्वानलप्रख्यदुर्वादिदावानलैः सर्वतन्त्रस्वतन्त्रेश भो। श्रीराघवेन्द्रार्य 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 पाहि प्रभो। अम्भोजसम्भूतमुख्यामराराध्य भूनाथ भक्तेश भावग्न भो। श्रीराघवेन्द्रार्य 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 पाहि प्रभो। अस्तङ्गतानेकमायादिवादीश विद्योतिताशेष वेदान्त भो। श्रीराघवेन्द्रार्य श्रीराघवेन्द्रार्य
ನಮ್ಮ ಹೆಸರು ಜಯಂತಿ ಅಂತ, ಬೆಂಗಳೂರಿಂದ ಬಂದಿದ್ದೀವಿ. ಅಂದ್ರೆ ಇದು ನಾವು ಇದ್ರಲ್ಲಿ ನೋಡಿರೋದು ಫೋನ್ ಟಿವಿಲಿ. ಅಂದ್ರೆ ಇಲ್ಲಿ ಭಕ್ತಾದಿಗಳೆಲ್ಲ ಬರ್ತಾ ಇರ್ತಾರೆ, ಜನ ಜಾಸ್ತಿ ಅಂತ. ಅಂದ್ರೆ ಎಲ್ಲ ಬೇಡಿಕೆಗಳೆಲ್ಲ ಚೆನ್ನಾಗಿ ಈಡೇರುತ್ತವಂತೆ. ಅಂದ್ರೆ ಕಾಯೆಲ್ಲ ಕಟ್ತಾ ಇದ್ದಾರೆ, ದೇವಸ್ಥಾನದಲ್ಲೆಲ್ಲ ಚೆನ್ನಾಗಾಗಿದೆ ಅಂತ ಬರ್ತಾ ಇದ್ದಾರೆ. ಏನ ಪರವಾಗಿಲ್ಲ, raghavendra swamy ಅಂದ್ರೆ ನಮ್ಗೆ ಮೈಯೆಲ್ಲ ಜುಮ್ ಅನ್ನತ್ತೆ. ಅಂದ್ರೆ ನಮ್ಮ ಮನೆಗೆಲ್ಲ ರಾಘವೇಂದ್ರ ಸ್ವಾಮಿನೇ ನಾವು ಮಾಡೋದು.
ನಿಮ್ಗೆ ಫಸ್ಟ್ ಟೈಮ್ ಬಂದಿರೋದಲ್ವಾ, ಏನ್ ಎಕ್ಸ್ಪೀರಿಯನ್ಸ್ ಆಯ್ತು?
ಹೌದು ಸರ್, ಇದೆ ಅಂದ್ರೆ ಪರವಾಗಿಲ್ಲ, ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಯ್ತು. ದೇವ್ರ ನೋಡಿ ಮೈಯೆಲ್ಲ ಏನೋ ಒಂಥರ ರೋಮಾಂಚನ ಆಯ್ತು. ನಾವು ಹಂಗೆ ಭಕ್ತಿಯಿಂದ ಬೇಡ್ಕೊಂಡ್ರೆ ತಾನೇ ಅವನು ಕೊಡೋದು. ಅದಕ್ಕೆ ನಮ್ಗೆ ಸಂತೋಷ ಆಯ್ತು ಸರ್.
ಫಸ್ಟ್ ಟೈಮ್ ಬರೋ ಭಕ್ತಾದಿಗಳು ಏನ್ ಭಕ್ತಾದಿಗಳಿಗೆ
ಫಸ್ಟ್ ಟೈಮ್ ಬರೋ ಭಕ್ತಾದಿಗಳು ಅಂದ್ರೆ ಹೇಳ್ತಾರೆ ಚೆನ್ನಾಗಿದೆ, ನಮ್ಗೆ ನೆರವೇರಿಸ್ಕೊಟ್ಟಿದ್ದಾರೆ raghavendra swamy, ನಾವ್ ಏನ್ ಕೇಳಿದ್ರು ಅದನ್ನ ನೆರವೇರಿಸ್ಕೊಟ್ಟಿದ್ದಾರೆ. ಅದೇ ತರಾನೇ ನಾವು ಭಕ್ತಿಯಿಂದ ಇರ್ಬೇಕು. ಅಂದ್ರೆ ಕಾಯಿ ಕಟ್ಟೋದೆಲ್ಲ ನಾವು ನೀಟಾಗಿ ನಡ್ಕೊಂಡ್ ಬರ್ತಾ ಇರ್ಬೇಕು.
ಪ್ರಸಾದ ಹೇಗೆ?
ಪ್ರಸಾದ ಎಲ್ಲ ಚೆನ್ನಾಗಿದೆ ಸರ್, ಆ ತರ ಎಲ್ಲ ಏನಿಲ್ಲ. ಎಲ್ಲದಕ್ಕಿನ್ನ ಇಲ್ಲಿ ರಾಘವೇಂದ್ರ ಮಠದಲ್ಲಿ ಪ್ರಸಾದ ಚೆನ್ನಾಗೈತೆ. ನಾವು ಊಟ ಮಾಡಿದ್ವಲ್ಲ ಈಗ, ಚೆನ್ನಾಗೈತೆ ಸರ್. ಅಷ್ಟೇ.